ಇವರಿಗೆ ಬೆಳ್ಮ ಗ್ರಾಮ ಪಂಚಾಯತ್ ವತಿಯಿಂದ ಆರ್ಥಿಕ ಅಭಿನಂದನೆ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಮೂಡ ಅಧ್ಯಕ್ಷ ಅಂತ ಸದಾಶಿವ ಉಳ್ಳಾಲ್ರವರು ಕೂಡ ಇದ್ದಾರೆ, ಇವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಅಂತಹ ಸಂತೋಷ್ ಬೋಲಿಯರ್ ಅವರು ಕೂಡ ಇದ್ದಾರೆ, ರಮೇಶ್ ಶೆಟ್ಟಿ ಬೋಲಿಯರ್ ಅವರು ಕೂಡ ಇದ್ದಾರೆ, ಅವರಿಗೆ ಕೂಡ ಆರ್ಥಿಕವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಬೆಳ್ಮ ಗ್ರಾಮ ಪಂಚಾಯತ್ನ ಉಪಾಧ್ಯಕ್ಷ ಅಂತಹ ಹೇಮಾವತಿ ಅವರಿದ್ದಾರೆ, ಇವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಗೇರು ಬೀಜ ನಿಗಮ ಇದರ ಅಧ್ಯಕ್ಷ ಅಂತಹ ಮಮತಾ ಗಟ್ಟಿ ಅವರಿದ್ದಾರೆ, ಇವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಬೆಳ್ಮ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷ ಅಂತ ಯೂಸುಫ್ ಅವರು ಯೂಸುಫ್ ಅವರವರಿದ್ದಾರೆ, ಅವರು ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ಈಗ ಒಂದು ವೇದಿಕೆಯಲ್ಲಿ ಕೇಂದ್ರ ಜುಮಾ ಮಸೀದಿಯ ಖತೀಬ್ ಉಸ್ತಾದ್ ಅವರು ಕೂಡ ಇದ್ದಾರೆ, ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಅದೇ ರೀತಿ ವೇದಿಕೆಯಲ್ಲಿ ಬೆಳ್ಮ ಗ್ರಾಮ ಪಂಚಾಯತ್ನ ಎಲ್ಲ ಸದಸ್ಯರು ಕೂಡ ಇದ್ದಾರೆ, ಇವರಿಗೆಲ್ಲರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಕೋರ್ದಪ್ಪು ದೇವಸ್ಥಾನದ ಗುರುಕರಾದಂತಹ ನಾಗಪುರ ಇದ್ದಾರೆ, ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ಬೆಳ್ಮ ಕೇಂದ್ರ ಜುಮಾ ಮಸೀದಿ ಅಧ್ಯಕ್ಷರಂತಹ ಹನೀಫ್ರವರಿದ್ದಾರೆ, ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಅದೇ ರೀತಿ ನಾಸಿರ್ ಅವರಿದ್ದಾರೆ, ಇವರಿಗೂ ಕೂಡ ಸ್ವಾಗತವನ್ನ ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನ ಬಯಸ್ತಾ ಸೇರಿರುವ ಎಲ್ಲ ನಾಗರಿಕರಿಗೆ ಸ್ವಾಗತವನ್ನ ಬಯಸ್ತಾ ನನ್ನ ಸ್ವಾಗತ ಭಾಷಣವನ್ನ ಮುಗಿಸ್ತಾ ಇದ್ದೀನಿ. ಈ ಒಂದು ಸೇತುವೆಯು ಬಹಳ ವರ್ಷದಿಂದ ಸಾವಿರದ ಒಂಬೈನೂರ ಎಪ್ಪತ್ತ ಎಂಟರಲ್ಲಿ ಯು ಟಿ ಫರೀದ್ರವರ ಕಾಲದಲ್ಲಿ ಈ ಒಂದು ಸೇತುವೆ ನಿರ್ಮಾಣವಾಗಿತ್ತು. ಈ ಸೇತುವೆ ಇವತ್ತು ಎಲ್ಲ ಈ ಭಾಗದ ಎಲ್ಲ ನಾಗರಿಕರು, ಸಂಘ ಸಂಸ್ಥೆಯವರು ಕೂಡ ಬಹಳ ವರ್ಷದಿಂದ ಇದಕ್ಕೆ ಬೇಡಿಕೆಯನ್ನು ಇಟ್ಟಾಗ ಮಾನ್ಯ ವಿಧಾನಸಭಾ ಸಭಾಧ್ಯಕ್ಷರು, ಅದೇ ರೀತಿ ನಮ್ಮ ನೆಚ್ಚಿನ ಶಾಸಕ U T U T Khader ಅವರ ಅನುದಾನದಲ್ಲಿ ಒಂದು ಕೋಟಿ ಐವತ್ತು ಲಕ್ಷ ರೂಪಾಯಿಯ ವೆಚ್ಚದಲ್ಲಿ ಈ ಒಂದು ಸೇತುವೆ ನಿರ್ಮಾಣ ನಿರ್ಮಾಣಕ್ಕೆ ಶಂಕುಸ್ಥಾಪನೆಯನ್ನ ಇವತ್ತು ಮಾಡಲಿಕ್ಕಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಅಭಿನಂದನೆ ಕೂಡ ಸಲ್ಲಿಸ್ತಾ ಇದ್ದೀನಿ. ಈ ವೇದಿಕೆಯಲ್ಲಿ ಮಾಜಿ ಗ್ರಾಮ ಪಂಚಾಯತ್ನ ಅಧ್ಯಕ್ಷ ಅಕ್ಷ ಉಸ್ಮಾನ್ ಅವರಿದ್ದಾರೆ, ಮಾಜಿ ಉಪಾಧ್ಯಕ್ಷರಂತಹ ಹಸನಕ್ಕ ಕಾಣಕರ್ ಅವರಿದ್ದಾರೆ. ಎಲ್ಲರಿಗೂ ಕೂಡ ಒಂದೇ ವಾಕ್ಯದಲ್ಲಿ ಸ್ವಾಗತ ಬಯಸಿ ನಾನು ಸ್ವಂತ ಸ್ವಾಗತ ಭಾಷಣವನ್ನ ಕೊನೆಗೊಳಿಸ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಬೆಲ್ಮ ಗ್ರಾಮದ ಕೇಂದ್ರ ಪ್ರದೇಶದಿಂದ ರಂಜಾಡಿಗೆ ಸಂಪರ್ಕಿಸುವಂತ ಈ ಒಂದು ಸಂಪರ್ಕ ಸೇತುವೆ, ಇದರ ನೂತನ ಆ ಸೇತುವೆಗೆ ಇವತ್ತು ಪುನರ್ ನಿರ್ಮಾಣ ಮಾಡಲಿಕ್ಕೆ ಶಂಕುಸ್ಥಾಪನೆಗೈಯುವಂಥ ಈ ಒಂದು ಅರ್ಥಪೂರ್ಣ ಸುಂದರ ಸಮಾರಂಭದಲ್ಲಿ ಉಪಸ್ಥಿತರುವಂತಹ ಗ್ರಾಮ ಪಂಚಾಯತಿನ ಅಧ್ಯಕ್ಷ ಆಗಿದ್ದ ರಜೆ ಬಂದಿರ್ಲಿ ಉಪಾಧ್ಯಕ್ಷರು ಎಂ ಹೇಮಾವತಿ ಅಕ್ಕನವರೇ, ನಮ್ಮ ಈ ಗ್ರಾಮ ಪಂಚಾಯತ್ನ ಸದಸ್ಯರಾಗಿರುವಂಥ ಸತ್ತಾರ್ ಅವರೇ, ಬೇರೆಲ್ಲರೂ ನಮ್ಮ ಅತ್ತ ಗೌರವ ಇರುವಂಥ ಯೂಸುಫ್ ಅಕ್ಕನವರೇ, ರೌಫ್ರವರೇ, ಅಬ್ದುಲ್ ಅಕ್ಕನವರೇ, ಹಸನ್ ಅವರೇ ಮತ್ತು ನಮ್ಮ ವಿಜಯಕ್ ಅವರೇ, ಅದೇ ರೀತಿ ಪುಷ್ಪಾಕರ್ ಅವರೇ, ಈ ರೀತಿ ಎಲ್ಲ ನಮ್ಮ ಬೇರೆ ಸದಸ್ಯರಲ್ಲ ಪಂಚಮ ಇಬ್ರಾಹಿಂ ಇದ್ದಾರೆ, ಅನೀಫ್ ಇದ್ದಾರೆ, ರಜಾಕ್ ಇದ್ದಾರೆ, ರಜಾಕ್ ಕಾಣ್ಲಿದ್ರ ಬಾ, ಇಕ್ಬಾಲ್ ಇದ್ದಾರೆ, ಎಲ್ಲ ನಮ್ಮ ಸನ್ಮಿತ್ರ ಮತ್ತೆ ಈ ಊರಿನ ಸನ್ಮಿತ ಅಂತ ರವಿರಾಜ್ರವರೇ, ಫಾರೂಕ್ ರವರೇ, ಅದೇ ರೀತಿ ನಮ್ಮ ಕಬೀರ್ ಅವರೇ, ಕಬೀರ್ ಅವರೇ, ನಮ್ಮ ಮಸೀದಿಯ ಖತೀಬ್ ಅವರೇ, ನಾಗಪ್ಪಣ್ಣನವರೇ, ನಮ್ಮ ಮಸೀದಿಯ ಅಧ್ಯಕ್ಷರಾಗಿರುವಂಥ ಅನೀಫ್ ಹಾಕನವರೇ, ಮುಂದಿನ ಎಲ್ಲ ನಮ್ಮ ಈ ಊರಿನ ಹಿರಿಯ ಗಣ್ಯ ವ್ಯಕ್ತಿಗಳೇ ಮತ್ತು ಇಲ್ಲಿ ಬಂದಿರೋ ಮತ್ತು ಈ ಈ ಕಾರ್ಯಕ್ರಮಕ್ಕೆ ತನ್ನ ವಿಶೇಷ ಹಕ್ಕನ್ನು ನೇತೃತ್ವ ವಹಿಸಿದಂಥ ಸನ್ಮಾನ್ಯ ರಮೇಶ್ ಶೆಟ್ಟಿ ಬಲಿಯಾರವರೇ, ಅದೇ ಫಾರೂಕ್ ಸಿ ಎಂ ರವರೇ ಮತ್ತು ನಮ್ಮ ಎಲ್ಲ ನಮ್ಮ ನಾಸಿನಾಡು ಬಂದಿದ್ದಾರೆ. ಅದೇ ರೀತಿ ನಮ್ಮ ಮೂಡದ ಅಧ್ಯಕ್ಷ ಸದಾಶಿವಲಾಲ್ ಇದ್ದಾರೆ, ಮಮತಾ ಖಾನ್ ನಮ್ಮ ರಾಜ್ಯ ಗೇರು ನಿಗಮ ಅಧ್ಯಕ್ಷ ಮಮತಾ ಅವರಿದ್ದಾರೆ, ಅದೇ ರೀತಿ ನಮ್ಮ ಮುಸ್ತಫಾ ಅವರಿದ್ದಾರೆ, ಬೃಂದ ಪೂಜಾರಿ ಅವರು, ಅದೇ ರೀತಿ ನಮ್ಮ ಎಲ್ಲ ನಮ್ಮ ಹಿರಿಯ ಕಿರಿಯ ಸದಸ್ಯರು ಇಪ್ಪ ಎಲ್ಲ ಚೆನ್ನಾಗಿ ಎಲ್ಲರ ಬೇರೆ ಚಲೋಣ ಒಂದು ಪರಿಸ್ಥಿತಿ ಇಲ್ಲ ಇದೆಲ್ಲ ವಿಜಯಕರ್ ಸೇರಿಕೊಂಡು ಆದ ಕಾರಣ ಎಲ್ಲ ಹಿರಿಯ ಕಿರಿಯರು ಕಿರಿಯರೇ. ಇದೊಂದು ಸರಿ ಫುಲ್ ಆಲ್ರೌಂಡರ್. ಈಗ ಇದು ಪ್ರಮುಖವಾದ ಸಂಪರ್ಕ ಸೇತುವೆ. ಈಗಾಗಲೇ ಎಪ್ಪತ್ತೈದು, ಯಾಕೆ ಎಪ್ಪತ್ತೇಳು ನನ್ನ ತಂದೆ ಫಸ್ಟ್ ಇಲ್ಲಿ ಶಾಸಕರಾಗಿ ಬಂದವರು. ಆವಾಗ ಎಲ್ಲ ಇಡೀ ಕ್ಷೇತ್ರ ಒಂದು ದ್ವೀಪ ಥರ ಇತ್ತು. ಯಾಕಂದರೆ ಅಂಬ್ಲಮೊಗರು ಸಂಪರ್ಕ ರಸ್ತೆ ಇರಲಿಲ್ಲ, ಅಲ್ಲಿ ಇಲ್ಲಿಂದ ಸಂಪರ್ಕ ರಸ್ತೆ ಇರಲಿಲ್ಲ, ನಿಮ್ಮ ಮಾರ್ಗದಲ್ಲಿಗೆ ಸಂಪರ್ಕ ಯಾವುದೇ ಒಂದು ಪ್ರ ಗಾಡಿ ಪಾವೂರು ಹರೇಕಳಕ್ಕೆ ರಸ್ತೆ ಇಲ್ಲದಂಥ ಪರಿಸ್ಥಿತಿ. ಆವಾಗ ಪ್ರಥಮ ಕೆಲಸವೇ ಅವ್ರು ಇಡೀ ಮಾಡಿದ್ದೇ ಸಂಪರ್ಕವನ್ನು ಮಾಡುವ ಸಂಪರ್ಕ ಮತ್ತು ರಸ್ತೆ. ಆವಾಗ ಈ ಬ್ರಿಡ್ಜ್ ಇರಲಿ, ಅಂಬರಮೊಗರು ಬ್ರಿಡ್ಜ್ ಇರಲಿ, ಅರ ಮಾರ್ಗತಲೆ ಬ್ರಿಡ್ಜ್ ಇರಲಿ, ತಣ್ಣೀರ್ಬಾವಿಗೆ ಹೋಗುವಂಥ ರಸ್ತೆಯಲ್ಲಿ, ಇವತ್ತು ನಮ್ಮ ಪೋರ್ಟ್ ಬೋವಿ ಏರಿಯಾ, ನಮ್ಮ ಉಚ್ಚಿಲ ಉಚ್ಚಿಲಕ್ಕೆ ಹೋಗುವಂಥ ರಸ್ತೆ ಇರಲಿ, ಇದೆಲ್ಲ ಕೂಡ ಸಂಪರ್ಕ ಮತ್ತು ಪ್ರಮುಖವಾದ ಅವತ್ತು ಕಚ್ಚಾ ರಸ್ತೆ ಮತ್ತು ಕುಂಪಲ ರಸ್ತೆ ಇರಲಿ, ಅವತ್ತು ರಸ್ತೆಯನ್ನು ನಿರ್ಮಾಣ ಮಾಡಿ ಕೊಡುವಂಥ ಒಂದು ಅವತ್ತು ಕೆಲಸ ಆಗಿತ್ತು. ತದನಂತರ ಬಂದು ಹಂತ ಹಂತವಾಗಿ ಎಲ್ಲ ರೀತಿಯ ಡೆವಲಪ್ ಮಾಡಿಕೊಂಡು ಈಗ ನನಗೆ ಸಹ ಅವಕಾಶ ಸಿಕ್ಕಿದಾಗ ಇದನ್ನು ಇನ್ನಷ್ಟು ಅಭಿವೃದ್ಧಿ ಪಡಿಸುವಂಥ ಕೆಲಸ ಈಗ ನಮ್ಗೆ ಮಾಡ್ತಿದ್ದೇವೆ. ಸೊ ಕಳೆದ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಗ್ರಾಮದ ಎಲ್ಲ ನಮ್ಮ ಪಂಚಾಯತ್ ಅಧ್ಯಕ್ಷರು, ಸದಸ್ಯರು, ಊರ ಹಿರಿಯ ಕಿರಿಯರು ಮತ್ತು ನಮ್ಮ ಇಲ್ಲಿ ಬಂದಾಗಲೂ ಇಲ್ಲೇ ಮೀಟಿಂಗ್ ಮಾಡಿದ್ದೆವು. ತಾಜುಲ್ ಉಲಮಾ ಮೆಮೋರಿಯಲ್ ಸುನ್ನಿ ಸೆಂಟರ್ ಬಂದಾಗ ಕೂಡ ಇಲ್ಲಿ ಅಧ್ಯಕ್ಷರು, ಉಸ್ಮಾನಿದ ನಮ್ಮ ಸದಸ್ಯರು ಎಲ್ಲ ಕೂತ್ಕೊಂಡು ಇದೊಂದು ಮಾಲೊಂದು ಬೇಡಿಕೆ ಇತ್ತು. ನಾನು ಹೇಳಿದ್ದೇನೆ, ಈ ಸಲ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗಿ ನಾನು ಅದನ್ನು ಮಾಡಿ ಕೊಡ್ತೇನೆ ಅಂತ ಹೇಳಿ. ನಾನು ಉರುಸು ಕಾರ್ಯಕ್ರಮ ಬಂದಾಗ ಕೂಡ ಆ ಉರುಸು ಕಾರ್ಯಕ್ರಮದಲ್ಲಿ ಕೂಡ ಅವತ್ತು ನಾನು ಹೇಳಿದ್ದೆ. ಅದಕ್ಕೆ ಅನುಗುಣವಾಗಿ ನೀವೆಲ್ಲರೂ ಇವತ್ತು ಶಕ್ತಿ ಕೊಟ್ಟ ಕಾರಣ ಬಹುಶಃ ಇವತ್ತು ಈ ಕೆಲಸ ಕೂಡ ಇವತ್ತು ನಮಗೆ ಇವತ್ತು ಆಗ್ತಾ ಬಂದಿದೆ. ಶಂಕುಸ್ಥಾಪನೆ ಆಗಲಿ, ಮತ್ತು ಅದರ ಗುತ್ತಿಗೆದಾರರು ಕೂಡ ನಮ್ಮವರ ಪರಿಚಯರು ಕೆಲಸ ನಾಸೆ ನಡುಪದವನ್ನು ನೇತೃತ್ವ ಇವತ್ತು ವಹಿಸ್ಕೊಂಡಿದ್ದಾರೆ. ಅದು ನಿನ್ನ ಜನ ಅವನು ಅವನು ಅವನೀಗ ಕರೆಕ್ಟ್ ಇದ್ದಾನೆ. ಎಲ್ಲ ಯಂಗ್ಸ್ಟರ್ಸ್ ಅನ್ನು ಅವರ ಕುಟುಂಬ ಯಂಗ್ಸ್ಟರ್ಸ್ ಯಾರಿದ್ದಾರೆ ಅವರು ಒಂದು ಜವಾಬ್ದಾರಿ ಕೊಟ್ಟು ಸರ್ಫರಾಜ್ ಯಾಕಂದ್ರೆ ಪರಿಚಯ ಮಾಡ್ತದೆ ಅಂತ ಹೇಳಿದ್ರೆ, ಏನೇ ಇದ್ರೂ ಕೂಡ ನಿಮ್ಮ ಲೋಕಲ್ಗೆ ಅವರಿದ್ದಾರೆ. ಇಲ್ಲಿ ಇನ್ನು ನೂರು ಪ್ರಶ್ನೆಗಳು ಬರ್ತದೆ. ಇಲ್ಲಿ ನೂರು ಜನ ಎಲ್ಲದರ ಒಂದು ನೂರು ಪ್ರಶ್ನೆ ಆಗ್ತಾನೆ ಇಲ್ಲಿ. ಇದೇನು ವಾರ, ಇದೇನು ಉದ್ದ, ಇದೇನು ಕೆಳಗೆ ಕೆಳಗೆ ಅಂತ ಹೇಳಿಕೊಂಡು ಇದಕ್ಕೆಲ್ಲ ಉತ್ತರ ಕೊಡಬೇಕಾದ್ರೆ ನೀವು ಅಲ್ಲಿ ಸಂಪರ್ಕಿಸಬೇಕು. ಮತ್ತು ಅದಕ್ಕೆ ಇಂಜಿನಿಯರ್ ಕೂಡ ಇವತ್ತು ಇದ್ದಾರೆ. ಅದಕ್ಕೆ ಒಂದು ಮಾದರಿಯ ಹತ್ತಿದ ಎಷ್ಟು ಎಪ್ಪತ್ತ ಐದರಲ್ಲಾಯಿತು. ಇವತ್ತೆಷ್ಟು ವರ್ಷ ಆಯಿತು? ಐವತ್ತೊಂದು ವರ್ಷ ಆಯಿತು. ಇನ್ನು ಐವತ್ತೊಂದು ವರ್ಷಕ್ಕೆ ಬೇಕಾಗುವಂತಹ ಸೇತುವೆ ಕನಿಷ್ಠ ಆದರೂ ಆಗ್ಬೇಕು. ಈಗ ಹಿಂದಿನ ದೊಡ್ಡ ದೊಡ್ಡ ಟೆಕ್ನಿಕಲ್ ಎಕ್ಸ್ಪರ್ಟ್ ನಿಮ್ಮ ಇದೆಲ್ಲ ಇರಲಿಲ್ಲ, ಏನು ಕಂಪ್ಯೂಟರ್ ಎಲ್ಲ ಇರಲಿಲ್ಲ, ಹೌದಾ? ಅವ್ರು ಬ್ರಿಡ್ಜ್ ಕಟ್ಟಿದಂಥ ಬ್ರಿಡ್ಜ್ ಇವತ್ತು ಕೂಡ ಐವತ್ತೊಂದು ವರ್ಷ ಆಗ್ತಾ ಇವತ್ತು ಬಂದಿದೆ ಇದರಲ್ಲಿ. ಸೊ ನಿಮ್ಮದು ಕೂಡ ಅಷ್ಟು ಚೆನ್ನಾಗಿರ್ಬೇಕು. ಇದು ಕೂಡ ಮುಂದಿನ ಐವತ್ತು ವರ್ಷಕ್ಕೆ ಕನಿಷ್ಠ ಬರುವಂಥ ಅದಕ್ಕೆ ಬೇಕಾಗಲ್ಲ ಅಂತ ಈಗ ನಾವು ಹೇಳಿದ್ದೇವೆ. ನಾ ಇದನ್ನು ಚೆನ್ನಾಗಿ ಮಾಡಿ ಗಟ್ಟಿ ಮಾಡೋ ಮಾದರಿಯಾಗಿ ಚಂದವಾಗಿ ಮಾಡಿ ಆ ಇದರಲ್ಲಿ. ಸೊ ಅದಕ್ಕೆ ಬೇಕಾಗುವಂಥ ಲೈಟಿಂಗ್ ಅದೇನೆಲ್ಲ ಪೈಪ್ ಲೈನ್ ಇದೆಲ್ಲ ಲೈಟಿಂಗ್ ಬೇರೆ ಈಗಲೇ ಅದನ್ನೆಲ್ಲ ಫಿಕ್ಸ್ ಮಾಡಿ. ಬರೇ ನಿಮ್ಮ ರೆಂಜಾಡಿ ನೋಡ್ಲಿಕ್ಕೆಲ್ಲ, ನಿಮ್ಮ ಬ್ರಿಡ್ಜ್ ನೋಡ್ಲಿಕ್ಕೆ ಜನ ಬರಬೇಕು, ಅಷ್ಟು ಚೆನ್ನಾಗಿ ನಾವು ಮಾಡೋದ ಕೆಲಸ ಎಲ್ಲ ಮಾಡ್ಬೇಕಂತ ಹೇಳಿಕೊಂಡು ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ನನ್ನ ಮಾತು ಮುಗಿಸ್ತೇನೆ. ನಮ್ಮ
الفاتحة. أعوذ بالله من الشيطان الرجيم. بسم الله الرحمن الرحيم. الحمد لله رب العالمين الرحمن الرحيم مالك يوم الدين إياك نعبد وإياك نستعين اهدنا الصراط المستقيم صراط الذين أنعمت عليهم غير المغضوب عليهم ولا الضالين آمين. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد. بسم الله الرحمن الرحيم. قل هو الله أحد الله الصمد لم يلد ولم يولد ولم يكن له كفوا أحد.
بسم الله الرحمن الرحيم. قل أعوذ برب الفلق من شر ما خلق من شر غاسق إذا وقب ومن شر النفاثات في العقد من شر حاسد إذا حسد. بسم الله الرحمن الرحيم. قل أعوذ برب الناس ملك الناس إله الناس من شر الوسواس الخناس الذي يوسوس في صدور الناس من الجنة والناس. صدق الله. الحمد لله الحمد لله رب العالمين. اللهم صل على رسولك سيدنا محمد وعلى آل سيدنا ومولانا محمد. اللهم وصل مثل ثواب ما قرأناه من القرآن العظيم وما صلينا وما سلمنا وهذه هدية واصلة رحمة نازلة بركة شاملة من إلى حضرة روح حبيبنا شفينا مصطفى محمد صلى الله عليه وسلم وإلى حضرة أرواح آبائه وإخوانه من الأنبياء والمرسلين. اللهم بحق محمد صلى الله عليه وسلم بحق هذا الشهر المبارك افتح لنا أبواب الخير وأبواب البركة وأبواب الرزق وأبواب العافية وأبواب السلامة في الدين والدنيا والآخرة إنك على كل شيء قدير. اللهم انزل اللهم انزل في هذا المكان بركة تامة كما باركت على عبادك الصالحين. റഹ്മാൻ റഹീമ രാജ ചെയ്ത അള്ളാഹ്, ഞങ്ങളെ ഒരുമിച്ച് കൂടി നീ ഹൈറാക്കണേ റഹ്മാനെ. ഇവിടെ എന്താണ് ഉദ്ദേശിച്ചത് ഒക്കെയും നല്ല നിലയ്ക്ക് കഴിച്ചു കൂടാൻ നീ ഭാഗ്യം നൽകി അനുഗ്രഹിക്കണേ റഹ്മാനെ. അതിനുള്ള എല്ലാ തടസ്സങ്ങളെയും തട്ടി ദൂരത്താക്കി നല്ല നിലയ്ക്ക് ഇവിടെ കരുതിയതായ ആ ബ്രിഡ്ജ് ഉണ്ടാക്കാൻ നീ തൗഫീക്കും ഭാഗ്യവും നൽകി അനുഗ്രഹിക്കണേ റഹ്മാനെ. നല്ല നിലയ്ക്ക് അത് പൂർത്തിയാക്കാനുള്ള ഭാഗ്യം നൽകണേ റഹ്മാനെ. റബ്ബേ, ഖാദർ സാഹിബ് അതുപോലെ ഇവിടെ കൂട്ടി എല്ലാ ഓരോ ജനങ്ങൾക്കും ഇതിനാരാണോ കാരണമായത് അവർക്കൊക്കെയും ദുനിയാവിലും ആഖിറത്തിലും ഇതിന്റെ പ്രതിഫലം നൽകി അനുഗ്രഹിക്കണേ റഹ്മാനെ. നാളെ ആഖിറത്തിൽ ഒരു ഉപകരിക്കുന്ന അമലാക്കി കൊടുക്കണേ റഹ്മാനെ. ഒക്കെയും നീ സ്വീകരിക്കണേ റഹ്മാനെ. ഒക്കെയും നീ അനുഗ്രഹിക്കണേ റഹ്മാനെ. റബ്ബനാ ആതിനാ ഫിദ് ദുനിയാ ഹസന വഫിൽ ആഖിറതി ഹസനത വഖിനാ അദാബന്നാർ. ആമീൻ ബിറഹ്മതിക യാ അർഹമർ റഹീമീൻ. സ്വല്ലല്ലാഹു അലാ മുഹമ്മദ് സ്വല്ലല്ലാഹു അലൈഹി വസല്ലം. സ്വല്ലല്ലാഹു അലാ മുഹമ്മദ് സ്വല്ലല്ലാഹു അലൈഹി വസല്ലം. അല്ലാഹുമ്മ സ്വല്ലി അലാ മുഹമ്മദ് യാ റബ്ബി സ്വല്ലി അലൈഹി.
ಹಿರಿಯರಾಗಿರುವಂತ ಈ ಒಂದು ಗ್ರಾಮಕ್ಕೆ ತನ್ನ ವಿಶೇಷ ಕೊಡುಗೆ ಕೊಟ್ಟಿರುವಂತ ಯೂಸುಫ್ ಬಾಖನವರು. ಅದು ಇನ್ನೊಂದು ನಮ್ಮ ಇವರು ಅತ್ಯಂತ ಗೌರವ ಹಿರಿಯರಾಗಿರುವಂತ ಪಂಚಾಯತ್ ಅಧ್ಯಕ್ಷ ಆಗಿರುವಂತ ನಾಗಪ್ಪನವರು, ಮತ್ತೆ ಗೌರವದ ಹಿರಿಯರಾಗಿರುವಂತ ಅಮಿದಾಕ, ಮತ್ತೆ ನಮ್ಮ ಗ್ರಾಮ ಉಪಾಧ್ಯಕ್ಷ.